ಹಾಯ್ ಸ್ನೇಹಿತರೆ, herbalife ನ್ಯೂಟ್ರಿಷನಲ್ಲಿ ಶುಗರ್ ಇರುತ್ತಲ್ವಾ, ಕುಡಿಯೋದಕ್ಕೆ ಸ್ವೀಟಾಗಿರುತ್ತೆ, ಎಲ್ಲ ಫ್ಲೇವರ್ ಕೂಡ ಸಖತ್ ಸ್ವೀಟಾಗಿರುತ್ತೆ, ಅದರಲ್ಲಿ ಶುಗರ್ ಇರುತ್ತಲ್ವಾ, ಇದು ಹೇಗೆ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಹೆಲ್ಪ್ ಆಗುತ್ತೆ ಅಥವಾ ಹೆಲ್ತ್ನ ಹೇಗೆ ಬೆಟರ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಅಂತ ತುಂಬ ಜನ ಡೌಟ್ಸ್ ಇರುತ್ತೆ. ಮತ್ತು ನನ್ನಲ್ಲೂ ಕೂಡ ಸಾಕಷ್ಟು ಜನ ಕೇಳಿದ್ದಾರೆ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಗೆ ಏನು ಅನಿಸ್ತು ಈ ವಿಷಯದ ಬಗ್ಗೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿ ಅಂತ ಹೇಳಿದ್ರೆ ಡಿಸ್ಲೈಕ್ ಮಾಡಿ. ನಮ್ಮ ಬಾಡಿಗೆ ಶುಗರ್ ನಿಜವಾಗ್ಲೂ ಬೇಕಾಗಿರುವಂತಹ ಒಂದು ಅಮೇಝಿಂಗ್ ಒಂದು ಐಟಮ್. ಶುಗರ್ ಅಂತ ಹೇಳಿದ್ರೆ ಕಬ್ಬಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರಲ್ಲ ಆ ಶುಗರ್ ಅಲ್ಲ, ನಾವು ತಿನ್ನುವಂತಹ ಎಲ್ಲ ಫುಡ್ನಲ್ಲೂ ಕೂಡ ಶುಗರ್ ಇರುತ್ತೆ, ಅದು ಹೆಸರು ಬೇರೆ ಇರುತ್ತೆ ಅಷ್ಟೆ. ಸೊ ಕಾರ್ಬೋಹೈಡ್ರೇಟ್ಸಿಂದನೂ ಶುಗರ್ ಬರುತ್ತೆ, ಪ್ರೋಟೀನಿಂದನೂ ಶುಗರ್ ಬರುತ್ತೆ, ಫ್ಯಾಟ್ಸ್ನ ಶುಗರ್ ಬರುತ್ತೆ. ಅಷ್ಟೇ ಯಾಕೆ, ಫ್ರೂಟ್ಸು ವೆಜಿಟೇಬಲ್ಸಿಂದನೂ ಶುಗರ್ ಬರುತ್ತೆ, ಡೈರಿ ಪ್ರಾಡಕ್ಟ್ಸ್ಗಳಿಂದನೂ ಶುಗರ್ ಬರುತ್ತೆ. ಅದಕ್ಕೆ ಹೆಸರು ಬೇರೆ ಬೇರೆ ಇರುತ್ತೆ ಅಷ್ಟೇ. ಅದು sugar, fructose, sucrose, lactose, fatty acids, amino acids, ಹೀಗೆ ಬೇರೆ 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 ಹೆಸರುಗಳಲ್ಲಿ ಇರುತ್ತೆ. ಅದೇ ನಮ್ಮ ಬಾಡಿನಲ್ಲಿ ಎಷ್ಟೋ ಕೆಲಸ ಮಾಡೋಕ್ಕೆ ಕೊಡುವಂಥ ಎನರ್ಜಿ ಸಪ್ಲೈ ಮಾಡೋದು ಇದೇ ಶುಗರ್ ಅಷ್ಟೇ, ಬೇರೆ ಏನೇನೂ ಇಲ್ಲ. ಆ ಶುಗರ್ನ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ನಮ್ಮ ಬಾಡಿದಲ್ಲಿ ಇನ್ಸುಲಿನ್ ಹಾರ್ಮೋನ್ ಕೆಲಸ ಮಾಡೋದು. It's simple method ಅಷ್ಟೇ. ಗಾಳಿ ನೀರು ಬಿಟ್ಟು ನಾವು ಇನ್ನೇನೇ ಸೇವನೆ ಮಾಡಿದ್ರೂ 99.99% ಅದರಲ್ಲಿ ಶುಗರ್ ಇದ್ದೇ ಇರುತ್ತೆ, ಅದು ಇಲ್ಲ ಅನ್ನೋಕ್ಕಾಗಲ್ಲ. ಅನ್ನದಲ್ಲೂ ಇರುತ್ತೆ, ರಾಗಿ, ಜೋಳ, ಗೋಧಿ ಎಲ್ಲದರಲ್ಲೂ ಇರುತ್ತೆ. ಸ್ವಲ್ಪ ಡಿಫ್ರೇಷನ್ ಇರುತ್ತೆ ಅಷ್ಟೇ. ಉದಾಹರಣೆಗೆ ನಾವು ಏನೂ ತಿನ್ನಲ್ಲಪ್ಪ, ಬರೀ ಅನ್ನ ಸಾಂಬಾರು ತಿಂತೀನಿ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಂದು 180ರಿಂದ 200 ಗ್ರಾಮ್, ಅಂದರೆ ಒಂದು ಇಷ್ಟು ಸೌಟು, ಒಂದು ಸೌಟ್, ಒಂದು ಚಿಕ್ಕ ಸೌಟ್ ಅನ್ನ, ಒಂದು ಸ್ವಲ್ಪ ಸೌಟಲ್ಲಿ ಸಾಂಬಾರು, ಹೆಚ್ಚು ಕಮ್ಮಿ ಒಂದು 200 ಗ್ರಾಮ್ ಅಂತ ಅಂದ್ಕೊಳ್ಳೋಣ. ಒಂದು 200 ಗ್ರಾಮ್ ಅನ್ನ ಸಾಂಬಾರಿನಲ್ಲೇ ನಿಮಗೆ 5 ಗ್ರಾಮ್ ಶುಗರ್ ಸಿಗುತ್ತೆ. 5 ಗ್ರಾಮ್ ಅದರದ್ದು ಅದು ಬಿಡಿ, ಅದು ಹೈ ಗ್ಲೈಸಮಿಕ್ ಇಂಡೆಕ್ಸ್ ಲೆವೆಲಲ್ಲಿ ಇರುತ್ತೆ. Because ರೈಸ್ನಲ್ಲಿ ಫೈಬರ್ ಹೊಟ್ಟೋಗಿರುತ್ತೆ, ಫೈಬರ್ ಮಾಡಿಸ್ಬಿಟ್ಟಿರ್ತೀವಿ ನಾವೆಲ್ಲ, ತೆಗೆಸ್ಬಿಟ್ಟಿರ್ತೀವಿ, ಪಾಲಿಷಡ್ ಆಗಿರುತ್ತೆ. ಇವನ್ ಬೇಳೆಗಳಲ್ಲೂ ಕೂಡ ಅದು ಕೂಡ ಎಲ್ಲ ಪಾಲಿಷಡೇ ಬರೋದು. ಇನ್ನು ನ್ಯೂಟ್ರಿಷನ್ ದೇವರೇ ಗತಿ, ಅದರಲ್ಲಿ ಏನೂ ಇರೋದಿಲ್ಲ, ಎಲ್ಲ ಹೊಟ್ಟೋಗಿರುತ್ತೆ. ಸ್ವಲ್ಪ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ. ಸೊ ಹೀಗೆ ನೀವು ಯಾವುದೇ ತೊಗೊಂಡು ಹೋಗ್ತೀವಿ, ಯಾವುದೇ ಫುಡ್ ತಿನ್ನಿ, ಎಲ್ಲದರಲ್ಲೂ ಕೂಡ ಶುಗರ್ ಇರುತ್ತೆ. ಆ ಶುಗರ್ ಕಂಟೆಂಟ್ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಬಟ್ ಅಗತ್ಯಕ್ಕಿಂತ ಜಾಸ್ತಿ ಬಿದ್ದರೆ ಅದು ನಮ್ಮ ಬಾಡಿನಲ್ಲಿ ಗ್ಲೈಕೋಜನ್ನಲ್ಲಿ ಫ್ಯಾಟ್ ರೂಪದಲ್ಲಿ ಕೂತ್ಕೊಳ್ಳೋಕ್ಕೆ ಸ್ಟೋರ್ ಆಗುತ್ತೆ. ಯಾಕೆ ನಮಗೆ ನೆಕ್ಸ್ಟ್ ನಮಗೆ ಊಟ ಸಿಗದೇ ಇದ್ದಾಗ ಅದು ನಮ್ಮ ಬಾಡಿ ಉಪಯೋಗಿಸ್ಕೊಳ್ಳುತ್ತೆ, ರೀಸೈಕ್ಲಿಂಗ್ ಮಾಡಿಕೊಡುತ್ತೆ. ಇದನ್ನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ವಿ. ಓಕೆ, ಸೊ ಈಗ ಮೇಯ್ನ್ ಮ್ಯಾಟ್ರಿಗೆ ಬರೋಣ. ಹಾಗಿದ್ರೆ herbalife ನ್ಯೂಟ್ರಿಷನಲ್ಲಿ ಕೂಡ ಒಂದು ಸರ್ವಿಂಗ್ನಲ್ಲಿ, ಅಂದರೆ ಒಂದು ಶೇಕ್ನಲ್ಲಿ ನಮಗೆ 6.5 ಗ್ರಾಮ್ ಟೋಟಲ್ ಶುಗರ್ ಇದೆ ಅಂತ ಹೇಳಿ ಇದರಲ್ಲಿ ಮೆನ್ಷನ್ ಆಗಿದೆ. ನೆನ್ಪಿಟ್ಕೊಳ್ಳಿ, 6.5 ಗ್ರಾಮ್ ಅಂದರೆ ನೀವು ಒಂದು ಸೌಟು ಒಂದು ಸಾಂಬಾರಿನಲ್ಲಿ ಎಷ್ಟು ಶುಗರ್ ಇರುತ್ತೋ ಅದು ಹೈ ಗ್ಲೈಸೆಮಿಕ್, ಬಟ್ ಇದು ಲೋ ಗ್ಲೈಸೆಮಿಕ್, ತುಂಬ ಡಿಫ್ರೆನ್ಸ್ ಇರುತ್ತೆ, ಅದು ಆಮೇಲೆ ನಾನು ಹೇಳ್ತೀನಿ.
ಈ ಹೈ ಗ್ಲೈಸಮಿಕ್ಸ್ ಜಸ್ಟ್ ಒನ್ ಸೌಟ್ ಅನ್ನ ಒನ್ ಸೌಟ್ ಸಾಂಬಾರ್ನಲ್ಲಿ, ನಾರ್ಮಲ್ ರೆಗ್ಯುಲರ್ ಫುಡ್ನಲ್ಲೇ 5 ಗ್ರಾಮ್ ಶುಗರ್ ಇರುತ್ತೆ. ಹೈ ಗ್ಲೈಸೆಮಿಕ್ ಇಂಡೆಕ್ಸ್ನಲ್ಲಿ ನಮ್ಮ ಬಾಡಿ ಫಾಸ್ಟಾಗಿ ಶುಗರ್ನ ಸ್ಪೈಕ್ ಮಾಡುವಂಥ ಕೆಪಾಸಿಟಿ ಇರುತ್ತೆ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ಗೆ. ಬಟ್ ಇದರಲ್ಲಿರುವಂಥದ್ದು ಲೋ GI, ಅಂದರೆ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದು ಇದರಲ್ಲಿ. ಸೊ ಇದರಲ್ಲಿ ನಿಮಗೆ ಪ್ರೋಟೀನ್, ನ್ಯೂಟ್ರಿಷನ್ ಇದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀನಿ. ಇವತ್ತು ಟಾಪಿಕ್ ಬಂದು ಶುಗರ್. ಇದರಲ್ಲಿ ಟೋಟಲ್ ಶುಗರ್ ಬಂದು 6.5 ಗ್ರಾಮ್. ಓಕೆ, herbalife ಇಷ್ಟೆಲ್ಲ ಮಾಡಿದೆ ಅಲ್ವಾ, ಇದನ್ನು ಕಟ್ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಿ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ ಅಥವಾ ಕ್ವಶನ್ ಇರುತ್ತೆ. ಹೌದಲ್ವಾ, ಇಷ್ಟೊಂದು ಪ್ರೋಟೀನ್ ಚೆನ್ನಾಗಿದೆ, ರಿಚ್ ಫುಡ್ಸ್ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಕಾಸ್ಟ್ಲಿ ಫುಡ್ ಬೇರೆ, ಇಷ್ಟೆಲ್ಲ ಇರಬೇಕಾದ್ರೆ ಆ ಶುಗರು, ಆ 5 ಗ್ರಾಮ್ 6 ಗ್ರಾಮ್ ಶುಗರು ಕೂಡ ಕಟ್ ಮಾಡ್ಬೋದಾಗಿತ್ತಲ್ವಾ ಅಂತ ಕೆಲವರಿಗೆ ಡೌಟ್ ಇರುತ್ತೆ. Because ಇದು ಓನ್ಲಿ ವೇ ಪ್ರೋಟೀನ್ ಅಲ್ಲ, ಇದು ಎಕ್ಸ್ಟ್ರಾ ಫುಡ್ ಅಲ್ಲ, ಇದು meal replacement. Herbalife nutrition formula products ಬಂದು meal replacement for weight control ಅಥವಾ ಮ್ಯಾನೇಜ್ಮೆಂಟ್ ಅಂತ ಇದರಲ್ಲಿ ಮೆನ್ಷನ್ ಮಾಡಿರೋದು. ಸೊ ನಿಮಗೆ ಒಂದು ಮೀಲ್ನ ತೆಗೆದು, ಈಗ ಬೆಳಗ್ಗೆ ನೀವು ತಿನ್ನೋ ದೋಸೆ, ಇಡ್ಲಿನೋ ಅಥವಾ ಚಿತ್ರಾನ್ನ, ಪುಳಿಯೋಗರೆನೋ ತೆಗೆದು ನೀವು ಆ ಜಾಗಕ್ಕೆ ಶೇಕ್ ಹಾಕ್ತಿದ್ರ ಅಂತ ಹೇಳಿದ್ರೆ ನಿಮಗೆ ರೆಗ್ಯುಲರ್ ಆಗಿ ಸಿಗುವಂಥ ಶುಗರ್ ಕೂಡ ಸಿಗಬೇಕು. ಅದು ಇಂಪಾರ್ಟೆಂಟ್. ನಿಮಗೆ ಶುಗರ್ ಕಟ್ ಮಾಡಿಬಿಟ್ಟು ಬರೀ ನ್ಯೂಟ್ರಿಷನ್ ಆ್ಯಡ್ ಮಾಡಿದ್ರೆ ನಿಮಗೆ ಡೇ ಟು ಡೇ ಲೈಫಲ್ಲಿ ಬೇಕಾಗಿರುವಂತಹ ಇನ್ಸುಲಿನ್ ಸ್ಪೈಕ್ ಮಾಡುವಂತಹ, ಬಾಡಿಗೆ ಎನರ್ಜಿನ ಕೊಡುವಂತಹ ಶುಗರ್ ಸಿಗೋದಿಲ್ಲ. ಈಗ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇದು very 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 crucial thing. ಇದು ತುಂಬ ಜನಕ್ಕೆ ಇದು ಅರ್ಥ ಆಗಿ ಸುಮ್ಮನೆ ಇದರಲ್ಲಿ ಶುಗರ್ ಇದೆ, ಶುಗರ್ ಇದೆ ಅಂತ. ನಾವು ತಿನ್ನೋ ಅಕ್ಕಿ ಜೋಳದಲ್ಲೂ ರಾಗಿ ಗೋಧಿನಲ್ಲೂ ಇರುತ್ತೆ, ನಾನ್ ವೆಜ್ನಲ್ಲೂ ಇರುತ್ತೆ, ಜೋಳ ದವಸ ಧಾನ್ಯಗಳಲ್ಲೂ ಇರುತ್ತೆ, ಡೈರಿ ಪ್ರಾಡಕ್ಟ್ಸ್ನಲ್ಲೂ ಇರುತ್ತೆ. ಆದರೆ ಅದು ಎಷ್ಟಿದೆ, ಎಷ್ಟು ತಿಂತಿರ್ತೀವಿ ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಬಟ್ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ 6.5 ಗ್ರಾಮ್ ಶುಗರ್ ಇದೆ ಅಂಥೇಳಿ ಮೆನ್ಷನ್ ಮಾಡಿದ್ದಾರೆ. ಇದು ನಮ್ಮ ಬಾಡಿಗೆ ಲೋ ಗ್ಲೈಸಮಿಕ್ ಇಂಡೆಕ್ಸ್, ಅಂದರೆ ನಮ್ಮ ಬಾಡಿ ನಿಧಾನಕ್ಕೆ ಜೀರ್ಣ ಆಗಿ ನಿಧಾನಕ್ಕೆ ಶುಗರ್ನ ನಿಧಾನಕ್ಕೆ ಇನ್ಸ್ಟಂಟಾಗಿ ರಿಲೀಸ್ ಮಾಡಲ್ಲ, ಫ್ಲೋ ನಿಧಾನಕ್ಕೆ ಎಕ್ಸಲರೇಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ನಮ್ಗೆ ಎನರ್ಜಿಗೂ ಇದು ಯುಟಿಲೈಸ್ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ನ್ಯೂಟ್ರಿಷನ್ ಕೂಡ ನಮ್ಮ ಬಾಡಿಗೆ ಸಿಗುತ್ತೆ. ಇಲ್ಲಿ ಸಾಕಷ್ಟಿದೆ ನ್ಯೂಟ್ರಿಷನ್. ಇದರಲ್ಲಿ vitamin D, B, C, vitamin A, ಹಿಂಗೆ ಸಾಕಷ್ಟು ನ್ಯೂಟ್ರಿಷನ್ ಇದೆ. ಇದೆಲ್ಲ ನಮ್ಮ ಬಾಡಿಗೆ ಭಯಂಕರ ಹೆಲ್ಪ್ ಮಾಡುತ್ತೆ. ಸೊ ಈಗ ಟಾಪಿಕ್ ಬಂದು ತುಂಬ ಜನ ಹೇಳ್ಬೋದು, ಆ ಒಂದು ಸೌಟ್ ಅನ್ನ ಒಂದು ಸೌಟ್ ಸಾಂಬಾರು ನಿಜವಾಗ್ಲೂ ಹೇಳಿ ಎಷ್ಟು ಜನಕ್ಕೆ ಸಾಕಾಗುತ್ತೆ? ನೀವೇ ಹೇಳಿ. ನನಗಂತೂ ಸಾಕಾಗಲ್ಲ. ಗೊತ್ತೋ ಗೊತ್ತಿರೋ ಎಷ್ಟು ಶುಗರ್ಗಳು ನಮ್ಮ ಬಾಡಿ ಒಳಗಡೆ ಹಾಕೊಂಡ್ಬಿಟ್ಟಿರ್ತೀವಿ. ಅಕ್ಕಿ ರೂಪದಲ್ಲಿ, ಜೋಳದ ರೂಪದಲ್ಲಿ, ಚಪಾತಿ ರೂಪದಲ್ಲಿ, ರಾಗಿ ಮುದ್ದೆ ರೂಪದಲ್ಲಿ ಇಷ್ಟೆಲ್ಲ ಹಾಕೊಂಡ್ಬಿಟ್ಟಿರ್ತೀವಿ. ಅಷ್ಟೆಲ್ಲ ನಮ್ಮ ಬಾಡಿ ಒಂದಷ್ಟು ಖರ್ಚು ಮಾಡಿ ಉಳ್ದೆಲ್ಲ ಫ್ಯಾಟಾಗಿ ಕನ್ವರ್ಟ್ ಮಾಡಿಬಿಟ್ಟು ಎಷ್ಟೋ ನಾವು ದಪ್ಪ ಒಳಗಿರ್ತೀವಿ, ಫ್ಯಾಟ್ ಎಲ್ಲ ಜಾಸ್ತಿ ಆಗಿರುತ್ತೆ, ಏನೇನೋ ಆಗಿರುತ್ತೆ, it's okay. But ಇದರಲ್ಲಿ ಇಷ್ಟು ನ್ಯೂಟ್ರಿಷನ್ಸ್ ಇದೆ, ಇಷ್ಟೇ ಕೇವಲ 6.5 ಗ್ರಾಮ್ ಬೇಡ, ನೀವು 2 ಶೇಕ್ ಕುಡಿದ್ರಿ ಅಂತ ಅನ್ಕೊಳ್ಳೋಣ, ಒಂದು 20 ಗ್ರಾಮ್ ಅಂತಲೇ ಅನ್ಕೊಳ್ಳೋಣ. 20 ಗ್ರಾಮ್ ನಿಮಗೆ ಮ್ಯಾಟ್ರೇ ಆಗಲ್ಲ. 20 ಗ್ರಾಮ್ ನಿಮಗೆ ಶುಗರ್ ಬೇಕೇ ಬೇಕು ಒಬ್ಬ ಮನುಷ್ಯನಿಗೆ. ಅದು ಕೂಡ ಲೋ ಗ್ಲೈಸಮಿಕ್ ಇಂಡೆಕ್ಸ್ನಲ್ಲಿ ಕೊಟ್ಟರಂತೂ ಅಮೇಝಿಂಗಾಗಿ ಕೆಲಸ ಮಾಡುತ್ತೆ. ಎನರ್ಜಿ ಸೂಪರ್ ಆಗಿರುತ್ತೆ, ಫಿಟ್ ಆಗಿರ್ತದೆ, ಬಾಡಿ ಲೈಟ್ ವೆಯ್ಟ್ ಆಗಿರ್ತದೆ, ಆರಾಮಾಗಿರ್ತದೆ. ಇಷ್ಟೊಂದು ಬೆನಿಫಿಟ್ ಇರುವಂತಹ ಶೇಕ್ನ ನಾವು ಯಾವುದೋ ಒಂದು ಕಂಟೆಂಟ್ನ ನೋಡ್ಬಿಟ್ಟು ಜಡ್ಜ್ ಮಾಡಬಾರ್ದು. Herbalife ಗೊತ್ತಿಲ್ವಾ ಇಲ್ಲ ಶುಗರ್ ಇರುತ್ತೆಲ್ಲ ಓದ್ತಾರೆ ಅಂತ ಓದಲಿ ಅಂತ ಅಷ್ಟು ದೊಡ್ಡದಾಗಿ ಕೊಡೋದು. ನಾವು ತಿನ್ನೋ ಚಿತ್ರಾನ್ನ ಸಾಂಬಾರು ಹೋಟೆಲ್ ತಿಂತೀವಿ ಅಥವಾ ಮನೇಲಿ ತಿಂತೀವಲ್ಲ, ಅದರಿಂದ ಸ್ಟಿಕ್ಕರ್ ಹಾಕಿದಾರ ಓದಿದ್ದಾರಾ? ಇಲ್ಲಿ ಹೇಳ್ತಾರಾ? ಅವು ನಾವು ತುಂಬ್ಕೊಂಡು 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 ವೆಯ್ಟ್ ಜಾಸ್ತಿ ಆಗಿರ್ತೀವಿ, ಕೊಬ್ಬು ಕೊಲೆಸ್ಟ್ರಾಲ್ ಜಾಸ್ತಿ ಮಾಡ್ಕೊಡ್ತೀವಿ, ಏನೇನೋ ಹೋಗಿರ್ತದೆ. ಅದನ್ನು ಯಾವತ್ತೂ ನಾವು ಜಡ್ಜ್ ಮಾಡಲ್ಲ. ಸುಮ್ಮನೆ ತೊಗೊಂಬಿಟ್ಟು ಅಯ್ಯೋ 6.5 ಗ್ರಾಮ್ ಶುಗರು, ಅಯ್ಯೋ 20 ಗ್ರಾಮ್ ಶುಗರು, ಹಂಗಲ್ಲ, ಕ್ಯಾಲ್ಕುಲೇಟ್ ಮಾಡಬೇಕು. ಹಾಗೆಲ್ಲ ನೀವು ಕ್ಯಾಲ್ಕುಲೇಟ್ ಮಾಡಿ ಕರೆಕ್ಟಾಗಿ ಮೊದಲಿನ ತಿಂದಿದ್ದರೆ ನೀವು ದಪ್ಪನೇ ಆಗ್ತಿರಲಿಲ್ಲ, ಇಲ್ಲಿಗೆ ಬರ್ತಾನೂ ಇರ್ತಿರ್ಲಿಲ್ಲ. Simple logic. Hopefully ನಿಮಗೆ ಈ ವಿಡಿಯೋ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇದನ್ನು ನಾನು ನಿಮಗೆ ರೆಕಮೆಂಡ್ ಮಾಡುವಂಥದ್ದು, ದಿನಕ್ಕೆ minimum 2 shake, it's good for health. So 1 shake sufficient for meal replacement. ನೀವು ಪ್ರಾಪರ್ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ 2 ಶೇಕ್ನ ತೊಗೊಳ್ಳೋದು ಕಂಪಲ್ಸರಿ ಆಗುತ್ತೆ. ತುಂಬ ಜನ ನನಗೆ ಸಾಕಷ್ಟು ಜನ ಇತ್ತೀಚೆಗೆ ವೀಡಿಯೋಸ್ಗಳಲ್ಲಿ ಅಥವಾ ನನಗೆ ಫೋನ್ ಕಾಲ್ಸಲ್ಲಿ ಇನ್ಸ್ಟಾ ಪಿಂಗ್ ಮಾಡಬೇಕಾದ್ರೆ ಸಾಕಷ್ಟು ಜನ ನನಗೆ ಆಲ್ರೆಡಿ herbalife ಯೂಸ್ ಮಾಡಿರೋರು ಅಥವಾ ಯಾವಾಗಲೂ ತೊಗೊಂಡು ಬಿಟ್ಟಿರೋರು ಅಥವಾ ಯಾರೋ ಅಜ್ಜಿ ಕೊಟ್ಟರು ಮಾಮ ಕೊಟ್ಟರು ಅಂತ ಇಟ್ಕೊಂಡಿರೋ ಪ್ರಾಡಕ್ಟ್ಸ್ಗಳು ಈ ಥರದವರೇ ಫೋನ್ ಮಾಡ್ತಿದ್ದೀರಾ. ನನಗೆ ಅವ್ರಿಗೆ ಆನ್ಸರ್ ಮಾಡೋಕ್ಕಾಗಲ್ಲ. ನನಗೆ ಅವ್ರಿಗೆ ಕೋಚ್ ಮಾಡೋಕ್ಕೆ ತುಂಬ ಆಸೆ ಇದೆ, ಆದರೆ ಅವ್ರು ಆಲ್ರೆಡಿ ಬೇರೆ ಕಡೆಯಲ್ಲಿ ಇರೋದ್ರಿಂದ ನಾನು ಹೇಗೆ ಕೋಚ್ ಮಾಡೋಕ್ಕೆ ಸಾಧ್ಯ ಇದೆ? ಅಥವಾ ಅವ್ರ ಕಡೆ ಕಂಪ್ಲೀಟ್ ಕ್ಲೋಸ್ ಆಗಿದ್ದರೆ ಅಥವಾ ಅವರಿಲ್ಲ, ವ್ಯಕ್ತಿನೇ ಇಲ್ಲ, ಇವ್ರಿಗೆ ಸಂಪರ್ಕಕ್ಕೆ ಸಿಗ್ತಿಲ್ಲ ಅಂತ ಹೇಳಿದ್ರೆ ಹೆಲ್ಪ್ ಮಾಡ್ಬೋದು. ಬಟ್ ವ್ಯಕ್ತಿ ಇದ್ದು ಕೂಡ ಇನ್ನು ಕೆಲವರು ಅವ್ರು ಏನು ಬುದ್ಧಿವಂತರೋ ಗೊತ್ತಿಲ್ಲ. ಸೊ ನೆಕ್ಸ್ಟ್ ವೀಡಿಯೋ ಅದೇನೇ ಇರುತ್ತೆ. ಇಲ್ಲಿರುವಂಥ ಒಂದು ಅಮೇಝಿಂಗ್ ಒಂದು ಕಾಲಮ್ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಯಾಕೆ herbalife ಆನ್ಲೈನ್ ಈ ಪ್ಲಾಟ್ಫಾರ್ಮಲ್ಲಿ ಅಥವಾ ಲೋಕಲ್ ಸ್ಟೋರ್ಗಳಲ್ಲಿ ಬಿಟ್ಟಿಲ್ಲ, ಮತ್ತು ಅಕಸ್ಮಾತ್ ಇದ್ರೂ ಕೂಡ ತೊಗೊಂಡ್ರೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ, ಯಾಕೆ ತೊಗೋಬಾರ್ದು, ಯಾಕೆ ನಿಮ್ಗಳ ಹತ್ರನೇ ತೊಗೋಬೇಕು, ನೀವು ಕಮಿಷನ್ ಮಾಡಲ್ವಾ, ಅವ್ರ ಪಾಪ ಮಾಡ್ಕೊಳ್ಳಿ ಬಿಡಿ ಅಂತ ಹೀಗೆಲ್ಲ ಕೇಳ್ತಿರಲ್ಲ. ಸೊ ಇದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಉತ್ತರ ಹೇಳ್ತೀನಿ. Thank you so much and bye.